ಪಂಪಾನಗರದ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ನಮ್ಮ ತಾಲೂಕಿನ ಸಂಘಟನೆಯ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಬೇರೆ ಬೇರೆ ಭಾಗದಿಂದ ಬಂದಂತ ಎಲ್ಲ ನಮ್ಮ ಸಂಘಟಕರೇ, ಈ ಭಾಗದ ವ್ಯಾಪಾರಸ್ಥರೇ, ಆಂಜನೇಯ ದೇವಸ್ಥಾನಕ್ಕೆ ಸಹಾಯ ಸಹಕಾರ ಮಾಡಿದ ಎಲ್ಲ ನನ್ನ ಆತ್ಮೀಯ ಮಿತ್ರರಿಗೆ ಮತ್ತು ಈ ಕಾರ್ಯಕ್ರಮಕ್ಕೆ ಸಹಕಾರ ಎಲ್ಲರಿಗೂ ಈ ಕಾರ್ಯಕ್ರಮ ಪರವಾಗಿ ನಾನು ಸ್ವಾಗತ ಕೋರ್ತಾ ಇದ್ದೇನೆ. ಬಹುಶಃ ರಾಣೆಬೆನ್ನೂರು ತಾಲೂಕಿನಲ್ಲಿ ಸಾಕಷ್ಟು ಇತಿಹಾಸಗಳಿದೆ. ಆ ಇತಿಹಾಸದಲ್ಲಿ ಪಂಪಾನಗರ ಕೂಡ ಒಂದು ಇತಿಹಾಸ ಪುಟ ಸೇರಲಿದೆ. ಇವತ್ತಿಂದ ನಾವೆಲ್ಲ ಏನೋ ಒಂದು ಕನಸು ಕಂಡಿರ್ತೇವೆ. ಆ ಕನಸನ್ನು ನನಸು ಮಾಡ್ಬೇಕಾದ್ರೆ ಬಹಳ ದಿವಸಗಳು ಹಿಡಿತದೆ. ಅದಕ್ಕೆಲ್ಲ ಸಮಯ ಬೇಕು. ಆ ಸಮಯ ಸಂದರ್ಭ ಕೂಡಿ ಬಂದಾಗ ದೇವರು ನಮ್ಮನ್ನು ಕೈ ಬಿಡೋದಿಲ್ಲ. ಯಾವ ಟೈಮಲ್ಲಿ ಯಾವರಿಂದ ಕೆಲಸ ಮಾಡಿಸ್ಕೋಬೇಕು, ಯಾರಿಂದ ಸಹಾಯ ತಗೋಬೇಕು, ಯಾರಿಂದ ದಾನ ತಗೋಬೇಕು, ಯಾರಿಂದ ಕೆಲಸ ನಡೆಸ್ಬೇಕಂತೇಳಿ ಅವತ್ತೇ ನಿರ್ಧಾರ ಆಗಿರುತ್ತೆ ದೇವರ ಸಮ್ಮುಖದಲ್ಲಿ. ಅದನ್ನ ಇವತ್ತಿನ ದಿವಸ ಹನುಮ ಜಯಂತಿ ದಿವಸ, ಕಾರ್ತಿಕೋತ್ಸವ ದಿವಸ ಹನುಮನ ಭಕ್ತರಾಗಿ ತಾವೆಲ್ಲ ಕೂತ್ಕೊಂಡು ಇವತ್ತು ಆಂಜನೇಯ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದೀರಿ. ಇವತ್ತೆಲ್ಲ ನಾವೆಲ್ಲ ಕೂತ್ಕೊಂಡು ಬಹುಶಃ ನಮಗೆ ಗೊತ್ತಿಲ್ಲ, ಅವತ್ತಿನ ಸಮಯ ಒಂದು ಐದು ವರ್ಷದ ಕೆಳಗೆ ಈ ಜಾಗದಲ್ಲಿ ಏನಾಗಿತ್ತು ನನಗೆ ಗೊತ್ತಿಲ್ಲ. ಆ ಜಾಗದಲ್ಲಿ ಆಗಂಥದ್ದು ಬಹುಶಃ ಹನುಮನೇ ಬಂದು ನಿಮ್ಮ ಸಮ್ಮುಖದಲ್ಲಿ ಇಲ್ಲಿ ಅವನು ಮೂರ್ತಿ ಆಗ್ತಾನೆ. ಅದನ್ನು ತಾವೆಲ್ಲ ತಗೊಂಡ್ಬಂದು ಒಂದು ಮಣ್ಣು ಮಾಡ್ತೀರ. ನಂತರ ಅದಕ್ಕೊಂದು ಸಣ್ಣ ಗುಡಿ ಸ್ಥಾಪನೆ ಮಾಡ್ತೀರಿ ಅವತ್ತಿನ ಸಮಯದಲ್ಲಿ. ನಂತರ ತಮ್ಮೆಲ್ಲರ ಸಹಕಾರದಿಂದ ಅದು ಪೂಜೆ ಪುನಸ್ಕಾರ ನಿರಂತರ ನಿರಂತರವಾಗಿ ಮಾಡ್ತಾ ಬಂದಿದ್ದೀರಿ. ಏನೋ ಗೊತ್ತಿಲ್ಲ, ತಮ್ಗೆಲ್ಲ ದೇವರು ರಾತ್ರಿ ಕನಸಲ್ಲಿ ಬಂದು ಹನುಮ, ಏನಪ್ಪ ನನ್ನ ಸಣ್ಣ ಗುಡಿ ಮಾಡಿ ಇಟ್ಬಿಟ್ಟಿರಿ, ನೀವೆಲ್ಲ ದೊಡ್ಡ ದೊಡ್ಡ ಮನೆ ಕೂತಿದ್ದೀರಿ ಅಂತೇಳಿ ನನ್ನನ್ನು ಬೀದಿಗೆ ಇಟ್ಬಿಟ್ಟಿದ್ದೀರಲ್ಲಪ್ಪ, ಊರು ಹೊರಗೆ ಇಟ್ಟಂಗೆ ಇಟ್ಬಿಟ್ಟಿರ ನಮ್ಮನ್ನು ಅಂತ ಹೇಳಿ ನಿಮ್ಗೆಲ್ಲ ಕನಸಲ್ಲಿ ಬಂದಂಗೆ ಅದನ್ನೆಲ್ಲ ತಾವು ಮೈದು ಗುಡ್ಸ್ಕೊಂಡ್ಬಿಟ್ರೆ ಅವತ್ತೇ ಏನಾದ್ರೂ ಮಾಡ್ಬೇಕಿದ್ದಕ್ಕಂತೇಳಿ. ಅವತ್ತಿನ ಸುಮಾರು ಇಪ್ಪತ್ತು ದಿವಸ ಕೆಳಗೆ ಪ್ರಥಮ ಸಭೆ ತಮ್ಮಲ್ಲಿ ನಡೆದಾಗ ಅವತ್ತಿನ ಸಮಯ ಡಿಸೆಂಬರ್ ಆರು, ಇಮ್ಮಡಿ ಪುಲಿಕೇಶಿಯವರ ಹುಟ್ಟುಹಬ್ಬ. ಇಮ್ಮಡಿ ಪುಲಿಕೇಶಿಯವರ ಹುಟ್ಟುಹಬ್ಬ. ನಾನು ನಾನು ಬಂದು ಎರಡನೇ ತಾರೀಕಿನ ಪ್ರಥಮ ಸಭೆ ಭಾಗವಹಿಸಿದ್ರೆ ತಾವು ಅಂದ್ಬಿಟ್ರಿ, ಇಲ್ಲ ಇಮ್ಮಡಿ ಪುಲಿಕೇಶಿ ಒಂದು ಸರ್ಕಲ್ ಆಗ್ಬೇಕು ಸರ ನಗರದಲ್ಲಿ, ಅಂತ ಮಹಾತ್ಮನ ಒಂದು ಸರ್ಕಲ್ ಆಗ್ಬೇಕು, ಅಖಂಡ ಭಾರತ ನಡೆದಂತ ಒಬ್ಬ ರಾಜನ ಹೆಸರು ಈ ಸರ್ಕಲ್ ಇಡಬೇಕಂತ ಮಾಡಿದೀವಿ ಅಂತೇಳಿ ತಮ್ಮೆಲ್ಲರ ಅಭಿಪ್ರಾಯ ಮೇರೆಗೆ ಅವತ್ತಿನ ದಿವಸ ಅವ್ರ ಹುಟ್ಟುಹಬ್ಬದ ಅಂಗವಾಗಿ.
ಕನ್ನಡ ಧ್ವಜಾರೋಹಣ ಮಾಡೋದ್ರ ಮುಖಾಂತರ ಈ ಸರ್ಕಲ್ಗೆ ಇಮ್ಮಡಿ ಪುಲಿಕೇಶಿ ವೃತ್ತ, ಇಮ್ಮಡಿ ಪುಲಿಕೇಶಿ ಸರ್ಕಲ್ ಅಂತೇಳಿ ಅವತ್ತು ತಮ್ಮೆಲ್ಲರ ಸಮ್ಮುಖದಲ್ಲಿ ನಾಮಕರಣ ಮಾಡಿದ್ದೇವೆ. ನಗರಸಭೆಗೆ ಮನವಿ ಕೊಟ್ಟಿದ್ದೇವೆ, ಎಲ್ಲ ಇಲಾಖಾ ಅಧಿಕಾರಿಗಳು ಮನವಿ ಕೊಟ್ಟಿದ್ದೇವೆ. ಕೆಲವೇ ಕೆಲವು ದಿನಗಳ ನಂತರ ಈ ಸರ್ಕಲ್ಗೆ ಬೃಹತ್ ಪ್ರಮಾಣದಂತ ಇಮ್ಮಡಿ ಪುಲಿಕೇಶಿಯ ಒಂದು ಮೂರ್ತಿಯನ್ನ ನಮ್ಮೆಲ್ಲರ ಒಂದು ಪ್ರತಿಷ್ಠಾಪನೆ ಮಾಡ್ಬೇಕಂತೇಳಿ ತಾವೇನ್ ನಿಶ್ಚಯ ಮಾಡಿದ್ರೆ ಅದು ಆದಷ್ಟು ಬೇಗ ನಿರ್ಮಾಣ ಆಗ್ತದೆ ಈ ಸರ್ಕಲ್ ಅಲ್ಲಿ ಮಾತ್ರ. ನಾನು ನಿನ್ನೆ ನಗರಸಭೆಯಲ್ಲಿ ಒತ್ತಾಯ ಮಾಡಿದ್ದೇನೆ, ರಾಣೆಬೆನ್ನೂರು ನಗರದಲ್ಲಿರ್ತಕ್ಕಂಥ ಅನೇಕ ಸರ್ಕಲ್ಗಳಿಗೆ ಬಹುಶಃ ಒಂದು ಐವತ್ತು ಅರವತ್ತು ವರ್ಷ ಆಯ್ತು ನಾಮಕರಣ ಮಾಡಿ ನಾವು. ಇವತ್ತಿಗೂ ಕೂಡ ಯಾವ ಸರ್ಕಲ್ ಕೂಡ ಅಧಿಕೃತ ನಾಮಕರಣ ಇಲ್ಲ. ಆ ಅಧಿಕೃತ ನಾಮಕರಣ ಆಗ್ಬೇಕಂತೇಳಿ ನಿನ್ನೆ ಸುಮಾರು ಇಪ್ಪತ್ತು ನಿಮಿಷ ನಗರಸಭೆಯಲ್ಲಿ ನಾವು ಹಕ್ಕೊತ್ತಾಯ ಮಾಡಿದ್ದೇವೆ ಮಾನ್ಯ ಪೌರಾಯುಕ್ತರಿಗೆ. ಆದಷ್ಟು ಬೇಗ ನಗರಸಭೆ ಎಲ್ಲಾ ಸದಸ್ಯರನ್ನು ಕರೆಸಿ ಪ್ರತಿ ಒಂದು ಸರ್ಕಲ್ಗೂ ನಾಮಕರಣ ಮಾಡಿ ಅಧಿಕೃತವಾದಂತ ಒಂದು ಬೆಂಬಲ ಕೊಟ್ಟು ಅದನ್ನು ರಾಜ್ಯಪಾಲರ ಕಳಿಸಿ ಅಧಿಕೃತವಾಗಿ ರಾಜ್ಯಮಂತ್ರಿ ಒತ್ತಿ ನಗರಕ್ಕೆ ಬರಬೇಕಾದಂತ ಎಲ್ಲಾ ರೀತಿಯ ಸೌಲಭ್ಯಗಳು ಸರ್ಕಾರದಲ್ಲಿ ಪ್ರತಿಯೊಂದು ಮೂರ್ತಿಗಳು ಕೂರಿಸುವಂತದ್ದಾಗಿರ್ಬೋದು, ಅಭಿವೃದ್ಧಿ ಬಗ್ಗೆ ಚಿಂತನೆ ಆಗಿರ್ಬೋದು, ಪ್ರತಿಯೊಂದು ವಿಷಯ ನಗರಸಭೆಯಲ್ಲಿ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಹಕ್ಕೊತ್ತಾಯ ಮಾಡಿದ್ದು ನಾನು ನಿನ್ನೆ. ಯಾಕಂದ್ರೆ ಇದೆಲ್ಲ ಮಾಡಬೇಕಾಗುತ್ತೆ. ಸಂಘಟನೆ ಕೇವಲ ಧ್ವಜಾರೋಹಣ ಮಾಡಿ ಉಪ್ಪುಡಿ ಸಿರ ತಿಂದು ಊಟ ಮಾಡಿ ಮಲಗೋದಲ್ಲ, ಜನರನ್ನ ಜಾಗೃತಿಗೊಳಿಸುವಂತ ಕಾರ್ಯಕ್ರಮ. ಇದೇ ನಿಮ್ಮ ಪಂಪ ನಗರದಲ್ಲಿ ಅಭಿವೃದ್ಧಿ ಹಿನ್ನಡೆ ಆಗಿತ್ತು. ತಾವೆಲ್ಲ ಸಂಘಟನೆ ಸೇರ್ಕೊಂಡು ಕಾಲುವೆ ಹೊಳೆ ಹೊಳೆತ್ತೋ ಕಾರ್ಯಕ್ರಮ ಮಾಡಿದ್ರಿ. ರಸ್ತೆ ಅಭಿವೃದ್ಧಿ ಸಂಬಂಧ ಎ ಬ್ಲಾಕ್ ಇಂದ ಏಳನೇ ಕ್ಲಾಸ್ ವರೆಗೂ ರಸ್ತೆ ಹಾಳಾಗಿದೆ. ಅದ್ರ ಸಂಬಂಧ ತಾವು ಮನವಿ ಮಾಡಿಕೊಂಡು ಮನೆ ನಗರಸಭೆ ಮನವಿ ಕೊಟ್ಟಿದ್ದೇವೆ. ಬೀದಿ ಲೈಟು, ಕುಡಿಯುವ ನೀರು ಇಪ್ಪತ್ನಾಲ್ಕು ಇಪ್ಪತ್ತೇಳು ಇಪ್ಪ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸರಿಯಾದ ನೀರಿನ ಪ್ರಮಾಣ, ಮಳೆ ಬಂದ್ರೆ ಇರ್ತಕ್ಕಂಥ ನೀರಿನ ಪ್ರಮಾಣ ಹೆಚ್ಚಾಗಿ ಬರೋದ್ರಿಂದ ಅದನ್ನೆಲ್ಲ ತೊಡೆದಾಕಂತೇಳಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಾವು ಮನವಿ ಕೊಟ್ಟಿದ್ದೇವೆ. ನೀವೆಲ್ಲ ಬಂದಿದ್ರಿ, ಅದಕ್ಕೆ ನೀವೆಲ್ಲ ಸಾಕ್ಷಿದಾರಾಗಿದ್ದೀರಿ. ಕೇವಲ ಆಂಜನೇಯ ಪ್ರತಿಷ್ಠಾಪನೆ ಮಾಡೋದ್ರ ಜೊತೆಗೆ ನಾವು ಅವನ ಬಂಟನಾಗಿ, ರಾಮನ ಭಕ್ತ ಹೆಂಗೆ ಹನುಮ ಇದ್ದಾರೆ, ನಾವು ಹಾಗೆ ಅವನ ಹಿಂಬಾಲಕರಾಗಿ ಹನುಮನಿಗೆ ಹೆಂಗೆ ಸೈನ್ಯ ಹೊಂದಿತ್ತು, ಆ ಸೈನ್ಯದ ಮುಖಾಂತರ ನಾವೆಲ್ಲ ಸೇವೆಗಳು ಮಾಡ್ತಾ ಇದ್ದೀವಿ. ನಮ್ಮ ಸಂಘಟನೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ನಾವು ಬ್ಯಾನರ್ ಹಾಕಿದ್ದೀವಿ. ಎಲ್ಲ ಸಮಾಜದವರು, ಎಲ್ಲ ಬಾಂಧ ಕುಲ ಬಾಂಧವರು ಎಲ್ಲರೂ ಒಗ್ಗೂಡಿಸಿಕೊಂಡು ಇವತ್ತು ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯದಲ್ಲಿ ಉತ್ತರ ಕರ್ನಾಟಕ ಹೆಬ್ಬಾಗಿಲು ರಾಣೆಬೆನ್ನೂರಿನಲ್ಲಿ, ಹಾವೇರಿ ಜಿಲ್ಲೆಯಲ್ಲಿ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ಸಂಘಟನೆ ಇರ್ತಕ್ಕಂಥ ಕಾರ್ಯಕರ್ತರ ಪಡೆ ನಮ್ಮ ಸಂಘಟನೆ ಇದೆ ಇವತ್ತು. ಬಹಳ ಜನ ಹೇಳ್ತಾ ಇರ್ತಾರೆ, ಏನ್ ಮಾಡ್ತಾರೆ ಬಿಡ್ರಿ, ಯಾಕೆ ಕರ್ತೀರಿ ಬಿಡ್ರಿ, ನೋಡೋಣ ಬಿಡ್ರಿ, ಮುಂದ್ ನೋಡೋಣ ಬಿಡ್ರಿ ಅಂದ್ರು. ಆದ್ರೆ ತಾವೆಲ್ಲ ಹಿನ್ನಡೆ ಮಾಡ್ಕೊಂಡಿಲ್ಲ. ನಮ್ಮಲ್ಲಿ ಒಂದು ಶಕ್ತಿ ಇತ್ತು, ಆ ಶಕ್ತಿಯನ್ನು ಬಹಳ ಫಲಪ್ರದವಾಗಿ ನೀವು ಅದನ್ನ ಏನಾದ್ರು ಮಾಡ್ಲೇಬೇಕಂತೇಳಿ ನಿಶ್ಚಯ ಮಾಡ್ಕೊಂಡು ಈಗಿನ ಗುಡಿ ಅಲ್ಲ, ಸುಮಾರು ವರ್ಷಗಳಾಯ್ತು. ಏನ್ ಇವತ್ತೇ ಸ್ಥಾಪನೆ ಮಾಡಿ ಉದ್ಘಾಟನೆ ಮಾಡಿದಂತಲ್ಲ. ಪ್ರತಿ ವರ್ಷ ಇಲ್ಲಿ ಕಾರ್ತಿಕೋತ್ಸವ ಮಾಡ್ತಾ ಇದ್ದೇವೆ, ಪ್ರತಿ ವರ್ಷ ಅನ್ನದಾಸೋಹ ಮಾಡ್ತಾ ಇದ್ದೇವೆ, ಪ್ರತಿ ವರ್ಷ ಈ ದೇವರ ಹೆಸರಲ್ಲಿ ಅನೇಕ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಪ್ರತಿ ವರ್ಷ ಈ ದೇವರ ಹೆಸರು ಹೇಳಿ ಕಣ್ಣಿನ ತಪಾಸಣೆ ಶಿಬಿರ, ರಕ್ತದಾನ ಶಿಬಿರ, ಅನೇಕ ಸಾರ್ವಜನಿಕ ಕಾರ್ಯಕ್ರಮಗಳು ನಿತ್ಯ ನಿರಂತರವಾಗಿ ನಾವು ಮಾಡ್ತಾ ಇದ್ದೇವೆ. ನಿತ್ಯ ನಿರಂತರವಾಗಿ, ಇವತ್ತಿಂದಲ್ಲ ಇದು, ಪ್ರತಿ ವರ್ಷ ಮಾಡ್ತಾನೆ ಅದು. ಅವತ್ತಿನ ಸಮಯದಲ್ಲಿ ಪಂಪನಗರ ದ್ವಾರಬಾಗಲ ಇದ್ದಿಲ್ಲ. ಆ ಮಾಲ್ತೇಶ್ ಸ್ವಾಮಿ ಅಂತ ಒಬ್ಬ ಹುಡುಗ ನಗರಸಭೆಗೆ ಅರ್ಜಿ ಹಾಕಿದ್ದ. ನಾವು ಅವತ್ತಲೇ ಸ್ವಾಭಿಮಾನಿ ಕರ್ನಾಟಕ ರಕ್ಷಣೆ ಬೆಂಬಲ ಕೊಟ್ಕೊಂಡು ಈ ದ್ವಾರ ಬಾಗಲ ಮಾಡ್ಲಿಕ್ಕೆ ಕೊಟ್ಟು. ಅವಾಗಿನೂ ಆ ಜನಸಂಖ್ಯೆಯಲ್ಲಿ ಇದ್ದಿಲ್ಲ ಅವತ್ತಿನ ಸಮಯದಲ್ಲಿ. ಇವತ್ತು ಹುಣಸಿಕಟ್ಟೆ ರೋಡು, ಹುಣಸಿ ರಸ್ತೆ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ಪ್ರದೇಶ. ಈ ಪ್ರದೇಶದಲ್ಲಿ ಸರಿಯಾದ ಮೂಲ ಸೌಕರ್ಯಗಳಿಲ್ಲ, ರಾತ್ರಿ ಬೀದಿ ಲೈಟ್ ಇಲ್ಲ, ವಾಹನಗಳು ನಿತ್ಯ ನಿರಂತರವಾಗಿ ಸಾಕಷ್ಟು ತಿರುಗಾಡ್ತಾನೆ ಇರ್ತವೆ. ಇದಕ್ಕೊಂದು ರಿಂಗ್ ರೋಡ್ ಮಾಡ್ಬೇಕಂತ ಹೇಳಿ ನಾವು ಶಾಸಕರಿಗೆ ಒತ್ತಾಯ ಮಾಡಿದ್ದೇವೆ. ಇದಕ್ಕೂ ನಾಳೆಲ್ಲ ನಾಳೆ ಒಂದು ರಿಂಗ್ ರೋಡ್ ಆಗೇ ಆಗುತ್ತೆ. ತಮ್ಮೆಲ್ಲ ಗೊತ್ತಿರ್ಬೋದು, ದೇವರಗುಡಿ ರಸ್ತೆಯಲ್ಲಿ ಇರ್ತಕ್ಕಂಥ ಮೇಲ್ಸೇತುವೆ, ಆ ಮೇಲ್ ಸೇತುವೆಯನ್ನ ಕೆಳ ಸೇತುವೆ ಮಾಡಿಬಿಟ್ರು ಅವರು. ದೇವರಗುಡ ಹೋಗಲೇ ಕೆಳ ಸೇತುವೆ ಮಾಡಿಬಿಟ್ರು. ಅವತ್ತು ನಾವೆಲ್ಲ ಸಂಘಟನೆಗಾರ ಹೋರಾಟ ಮಾಡಿ ಅಲ್ಲಿ ಮೇಲ್ ಸೇತುವೆ ಮಾಡಂಗಾಯ್ತು. ಮೂವತ್ತೆಂಟು ಕೋಟಿ ರೂಪಾಯಿ ಖರ್ಚು ಮಾಡಿಕೊಂಡು ಸುಮಾರು ಅಲ್ಲಿದು ಮಾಡಿದ್ರು. ನಾವು ಹಾಗೆ ಬೀಳಿಲ್ಲ, ಕೇವಲ ದೇವರಗುಡಿ ರಸ್ತೆ ಒಂದು ಬೀಳಿಲ್ಲ. ರಾಣೆಬೆನ್ನೂರು ಮೂರು ಗೇಟ್ಗಳು, ಒಂದು ದೇವರಗುಡ್ಡ ರಸ್ತೆ, ಒಂದು ಗಂಗಾಪುರ ರಸ್ತೆ, ಒಂದು ನಮ್ಮ ಏನು ವೆಂಕಟೇರಿ ರೋಡ್ ಇರ್ತಕ್ಕಂಥ ರೈಲ್ವೆ, ಈ ಗಂಗಾಧರ ತಾಂಡದ ರೈಲ್ವೆ ಗೇಟ್ ಅಂತ. ಈ ಮೂರು ಸೇತುವೆಗಳನ್ನ ಎತ್ತರ ಪ್ರಮಾಣದಲ್ಲಿ ಮೇಲೆ ಹೈವೇ ಬಂದ್ಬೇಕು, ಮೇಲೆಯಿಂದ ರಿಂಗ್ ರೋಡ್ ಮೂಲಕ ಈ ಹುಣಸಿಗಡ್ ರೋಡ್ ಮೂಲಕ ಹಾದು ಬಿ ಬಿ ರೋಡಿಗೆ ಸೇರ್ಬೇಕು. ಆ ರೀತಿ ಒಂದು ರೈಲ್ವೆ ಇಲಾಖೆಗೆ ಮನವಿ ಕೊಟ್ಟು ಆ ಹೋರಾಟದ ಮೂಲಕ ಇದಕ್ಕೂ ಕೂಡ ಸ್ಕೆಚ್ ಆಗಿದೆ. ಇದೆಲ್ಲ ಸಂಘಟನೆಯ ಹೋರಾಟ, ಕೇವಲ ಒಬ್ಬ ವ್ಯಕ್ತಿದಲ್ಲ, ನೂರಾರು ಜನ ಕಾರ್ಯಕರ್ತರ ಶ್ರಮ, ನೂರಾರು ಕಾರ್ಯಕರ್ತರ ಹೋರಾಟ, ಅನೇಕ ಕೇಸುಗಳು ಹಾಕೊಂಡು ಶ್ರಮ ವಹಿಸಿ ಹೋರಾಟ ಮಾಡಿದ್ದಕ್ಕೆ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ನಿತ್ಯ ನಿರಂತರವಾಗಿ ಹೋರಾಟ ಮಾಡ್ತಾ ಸಾರ್ವಜನಿಕವಾಗಿ ಬೆನ್ನೆಲುಬಾಗಿ ನಿಂತಿದ್ದೇವೆ ನಾವೆಲ್ಲ. ಇವತ್ತು ನಮ್ಮೆಲ್ಲರ ಸಹಕಾರ ಇವತ್ತು ದೇವರಿಗೆ ಕೊಟ್ಟಿದ್ದೀರಿ. ಆ ದೇವರ ಮುಂದೆ ತಮಗೆಲ್ಲ ಸಮೃದ್ಧಿ ವಾತಾವರಣ ಸೃಷ್ಟಿ ಮಾಡ್ತಾನೆ. ಎಲ್ಲಿ ಹೋಗೋದಲ್ಲ ಅದು, ದೇವರಿಗೆ ಕೊಟ್ಟಿದ್ದು ಪ್ರಸಾದ ಮತ್ತೆ ನಿಮ್ಮ ಮನೆಗೆ ಬರ್ತಕ್ಕಂಥದ್ದು, ಎಲ್ಲೆಲ್ಲಿ ಹೋಗಲ್ಲ. ಆ ಆಂಜನೇಯ ಪ್ರಸಾದ ನಿಮ್ಮ ಮನೆಗೆ ಬರ್ತದೆ. ನಿಮ್ಮ ಮನೆಗೆ ಏನು ನೀವೇನ್ ಕೊಟ್ಟಿದ್ರಿ ಅದ್ರ ಹತ್ತರಷ್ಟು ನೂರಷ್ಟು ಲಾಭವನ್ನ ಆ ದೇವರಿಗೆ ಕೊಡ್ತಾನೆ. ಮುಂದಿನ ವರ್ಷ ಕಾರ್ತಿಕೋತ್ಸವದಲ್ಲಿ ಇವತ್ತೇನು ಜನ ಸೇರಿದ್ರಿ, ಇದ್ರ ಹತ್ತು ಪಟ್ಟು ಜನವನ್ನು ಸೇರುವಂತ ಕಾರ್ಯ ಆಗಲಿ. ಇಡೀ ಹುಣಸಿಕೋಟೆ ದ್ವಾರ ಭಾಗದಲ್ಲಿರ್ತಕ್ಕಂಥ ಇಮ್ಮಡಿ ಪುಲಿಕೇಶಿ ಸರ್ಕಲ್ ನಲ್ಲಿ ಆಂಜನೇಯ ಕಾರ್ತಿಕೋತ್ಸವ ಮಾಡ್ತೇವಪ್ಪ ಅಂದ್ರೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಸಾರ್ವಜನಿಕರು, ವ್ಯಾಪಾರಸ್ಥರು, ಶಾಲಾ ಶಿಕ್ಷಕರು ಎಲ್ಲರೂ ಕೂಡಿ ಧನ ಸಹಾಯ ಮಾಡಿ ಈ ಇರ್ತಕ್ಕಂಥ ಸಮಿತಿಗೆ ತಾವೆಲ್ಲ ಬೆನ್ನೆಲುಬಾಗಿ ನಿಂತ್ಕೊಂಡು ಸಹಕಾರ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಉತ್ತಮವಾದಂತಹ ಕಾರ್ಯಗಳನ್ನ ಈ ಸಂಘಟನೆ ಹಮ್ಮಿಕೊಳ್ತದೆ.
ಬಂಧುಗಳೇ, ಇದೇ ಡಿಸೆಂಬರ್ ಇಪ್ಪತ್ತೊಂಬತ್ತು ಏನು ಪಂಪಾನಗರದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರ ಸಮ್ಮುಖದಲ್ಲಿ ಇಲ್ಲಿ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಕನ್ನಡಿಗರ ನಿತ್ಯೋತ್ಸವ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ನಮ್ಮ ಕಾರ್ಯಕರ್ತರ ಮನಸ್ಸಲ್ಲಿದೆ. ಇಪ್ಪತ್ತೊಂಬತ್ತು ತಾರೀಕು ಡಿಸೆಂಬರ್, ಇದೇ ಇಪ್ಪತ್ತೊಂಬತ್ತು, ಬಹಳ ದೂರಿಲ್ಲ. ತಮ್ಮೆಲ್ಲರ ಸಹಕಾರ ಬೇಕು, ತಾವೆಲ್ಲ ಕಾರ್ಯಕ್ರಮಗಳು ಬರಬೇಕು, ಆ ಕಾರ್ಯಕ್ರಮದಲ್ಲಿ ಅಲ್ಲೆಲ್ಲ ಭಾಗವಹಿಸ್ಬೇಕು, ಕನ್ನಡದ ಪರವಾಗಿರ್ತಕ್ಕಂಥ ಕನ್ನಡದ ಶಕ್ತಿಯನ್ನು ತೋರಿಸ್ಬೇಕು. ಈ ನಾಡಿಗೋಸ್ಕರ ದುಡಿದಂತ ಉತ್ತರ ಕರ್ನಾಟಕ, ದಕ್ಷಿಣ ಕನ್ನಡ ಎಲ್ಲಾ ಕಡೆ ನಮ್ಮ ಮಹಾರಾಜರು ಮಹಾರಾಜರ ಬಗ್ಗೆ ಅಭಿಮಾನ ಹೊಂದಬೇಕು. ನಾವು ಏನು ಹಿಂದೆ ಮೈಸೂರು ಪ್ರಾಂತ್ಯ ಅಂತ ಇರ್ತಿದ್ವು, ಇದು ಇದು ಮುಂಬೈ ಪ್ರಾಂತ್ಯ, ಹೀಗೆ ಎರಡು ಪ್ರಾಂತ್ಯಗಳಿದ್ವು ಹಿಂದೆ. ಹಾಗಾಗಿ ಅದೆಲ್ಲ ಮಹಾರಾಜರನ್ನು ಗೌರವಿಸುವಂತ ಕೆಲಸ ಈ ನಾಡಿಗೆ ನಮ್ಗೆ ಸಂಘಟನೆ ಕಲಿಸ್ಕೊಟ್ಟಿದೆ. ಈ ನಾಡಿಗೋಸ್ಕರ ನಮಗೋಸ್ಕರ ಒಂದು ಏನೋ ಒಂದು ಶಕ್ತಿ ಬಂದಿದೆ. ಹಾಗಾಗಿ ಇದೇ ಇಪ್ಪತ್ತೊಂಬತ್ತು ತಾರೀಕು ನಿತ್ಯೋತ್ಸವ ಕಾರ್ಯಕ್ರಮದಲ್ಲಿ ನಮ್ಮ ಸಂಘಟನೆ ಜೊತೆಗೆ ತಾವು ಸಾರ್ವಜನಿಕರ ಸಹಕಾರ ನೀಡಬೇಕು. ಒಂದು ಅದ್ಭುತವಾದ ನಿತ್ಯೋತ್ಸವ ಕಾರ್ಯಕ್ರಮ ನಾವು ನೀವೆಲ್ಲ ಕೂಡಿ ಮಾಡೋಣ ಅಂತ ಹೇಳಿ ನನ್ನ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮ್ಮೆಲ್ಲ ವಜ್ರಕಾಯಿ ಗೆಳೆಯರ ಬಳಗ, ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ, ಪಂಪಾ ನಗರದ ಎಲ್ಲ ವ್ಯಾಪಾರಸ್ಥರು, ಸಾರ್ವಜನಿಕರಿಗೆ ಮತ್ತೆಲ್ಲ ಆಟೋ ಆಟೋದವರಿಗೆ ಎಲ್ಲರಿಗೂ ನಾನು ಮತ್ತೊಮ್ಮೆ ತಮಗೆಲ್ಲ ಕೃತಜ್ಞತೆ ಸಲ್ಲಿಸಿ ಧನ್ಯವಾದಗಳು ಅರ್ಪಿಸ್ತೇನೆ. ಇಲ್ಲಿ ಉಪಹಾರದ ಒಂದು ವ್ಯವಸ್ಥೆ ಮಾಡಿದೆ, ಪ್ರಸಾದ, ತಾವೆಲ್ಲರೂ ಕೂಡ ಪ್ರಸಾದ ಸ್ವೀಕಾರ ಮಾಡಬೇಕು. ನಮ್ಮ ಸಂಘಟನೆಗೆ ಮುಂದೂ ಕೂಡ ಅವ್ರಿಗೆ ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ, ಸಹಕಾರ ನೀಡಿ ಅಂತೇಳಿ ತಮ್ಮೆಲ್ಲ ವಂದಿಸಿ ಮತ್ತೊಮ್ಮೆ ಜೈ ಶ್ರೀ ಆಂಜನೇಯ ಹೇಳುತ್ತಾ ಮತ್ತೊಮ್ಮೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.